ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಶಾಸಕ ಅಖಂಡ ಶ್ರೀನಿವಾಸ್ ಮೂರ್ತಿ ಮನೆ ಸಮೀಪದಲ್ಲೇ ಸ್ಥಳೀಯ ಯುವಕರು ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಗಲಭೆಯಿಂದಾಗಿ ಕಳೆದ ಒಂದು ವಾರ ಕಾವಲ್ ಭೈರಸಂದ್ರದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಕಾವಲ್ ಭೈರಸಂದ್ರ, ಡಿಜೆಹಳ್ಳಿ ಮತ್ತು ಕೆಜಿಹಳ್ಳಿಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ ಅಂತ ಗಣೇಶನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮುನಿರಾಜು ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ, ನೋಡೋಣ.
ಪುಲಿಕೇಶಿ ನಗರ ಶಾಸಕ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರೊಂದು ಮನೆ ದಾಳಿ ಬಳಿಕ ಈಗ ಈ ಒಂದು ಪ್ರದೇಶದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಆದರೆ ಈ ಸಂದರ್ಭದಲ್ಲೂ ಸಹ ಒಂದು ಪೊಲೀಸರು ಸಾಕಷ್ಟು ಬಂದೋಬಸ್ತನ್ನು ಮಾಡಿ ಒಂದು ವಾತಾವರಣವನ್ನ ಶಾಂತ ರೀತಿಗೆ ತರುವಲ್ಲಿ ಸುಮಾರು ಒಂದು ವಾರಗಳ ಕಾಲ ಶ್ರಮ ಪಟ್ಟಿದ್ದಾರೆ. ಮತ್ತೆ ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಈ ಒಂದು ಏರಿಯಾದಲ್ಲಿ ಈಗ ಒಂದು ಗಣೇಶ ಪ್ರತಿಷ್ಠಾಪನೆಯನ್ನ ಮಾಡಿ ಒಂದು ಯುವಕರು ಒಂದು ಸೌಹಾರ್ದತೆಯನ್ನ ಸಹ ಮೆರಿತಾ ಇರುವಂತದನ್ನ ನಾವು ನೋಡಬಹುದು. ಏನೀಗ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಇದೆ. ಈ ಒಂದು ಮನೆ ಆಸುಪಾಸಿನ ಬಳಿಯ ಸುಮಾರು ಒಂದು 10 ಮೀಟರ್ ದೂರದಲ್ಲಿ ಒಂದು ಇಲ್ಲಿನ ಸ್ಥಳೀಯ ಯುವಕರು ಸೇರಿ ಒಂದು ಗಣೇಶ ಮೂರ್ತಿಯ ವಿಗ್ರಹವನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿರುವಂತದ್ದು ಸಹ ನಾವು ನೋಡ್ಬೋದು. ಈಗ ಏನು ಮನೆ ಪಕ್ಕದ ಒಂದು ಏನು ಖಾಲಿ ಮೈದಾನ ಇದೆ, ಈ ಒಂದು ಮೈದಾನದಲ್ಲಿ ಈಗಾಗಲೇ ಪೆಂಡಾಲ್ ಹಾಕಿ ಒಂದು ಸುಮಾರು ಒಂದು 3 ಅಡಿ ಎತ್ತರದ ಒಂದು ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿರುವಂತದ್ದು ಸಹ ನಾವು ಕಾಣ್ತಾ ಇದ್ದೀವಿ. ಇನ್ನು ಇಲ್ಲಿರುವಂತಹ ಸಾಕಷ್ಟು ಯುವಕರೇನಿದ್ರೆ ಇಲ್ಲಿ ಪ್ರತಿ ವರ್ಷ ಅವರು ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಪೂಜೆಯನ್ನ ಮಾಡ್ತಾ ಇದ್ರು. ಪ್ರತಿ ಬಾರಿ ಅಂತ ಈ ಬಾರಿ ಸಹ ಅವನು ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಅದನ್ನ ನಿಲ್ಲಿಸಬಾರ್ದು ಅಂತೇಳಿ ಈಗ ಮತ್ತೆ ಸುಮಾರು 3 ಅಡಿ ಎತ್ತರದ ಒಂದು ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಈಗ ಪೂಜೆಯನ್ನು ಸಹ ಮಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ಈ ಒಂದು ಗಲಭೆ ಬಳಿಕವೂ ಈ ಒಂದು ವಾತಾವರಣದಲ್ಲಿ ಶಾಂತಿ ಮತ್ತೆ ಸೌಹಾರ್ದತೆ ನೆಲೆಸಬೇಕು ಮತ್ತೆ ಎಂದಿನಂತೆ ಪರಿಸ್ಥಿತಿ ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಬಾರಿ ಗಣೇಶ ವಿಗ್ರಹವನ್ನ ಮಾಡಿರುವಂತದ್ದು. ಮತ್ತೆ ಅದೇ ರೀತಿ ನಿನ್ನೆ ಸಂತೋಷ್ ಗುರೂಜಿ ಅವರು ಒಂದು ಮಣ್ಣಿನ ವಿಗ್ರಹವನ್ನ ಒಂದು ಇಲ್ಲಿ ದಾನವಾಗಿ ಕೊಟ್ಟಿದ್ರು. ಆ ವಿಗ್ರಹವೂ ಸಹ ಪಕ್ಕದಲ್ಲೇ ಇದೆ. ಮತ್ತೆ ಯುವಕರೆಲ್ಲ ಸೇರಿ ನಾವೇ ನಮ್ಮ ಕೈಯಿಂದ ಒಂದು ಹಣವನ್ನ ಹಾಕಿ ಒಂದು ಗಣೇಶ ಮೂರ್ತಿಯನ್ನ ತಂದು ಒಂದು ಪ್ರತಿಷ್ಠಾಪನೆ ಮಾಡೋ ಸಲುವಾಗಿ ಇವತ್ತು ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ. ಮತ್ತೆ ಪೂಜೆ ಪುನಸ್ಕಾರವೂ ಆಗಿದೆ. ಅದೇ ರೀತಿ ಇಲ್ಲಿ ಬರುವಂತ ಏನು ಸ್ಥಳೀಯರಿದ್ದಾರೆ ಮತ್ತೆ ಏನು ಪೂಜೆಗೆ ಬರುವಂತ ಯುವಕರೇನಿದ್ರೆ ಅಂತವ್ರಿಗೆ ಒಂದು ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಸಹ ಇಲ್ಲಿ ಮಾಡ್ತಾ ಇರೋದನ್ನ ನಾವು ನೋಡಬಹುದು. ಏನು ಪೂಜೆ ಪ್ರಯುಕ್ತವಾಗಿ ಇಲ್ಲಿ ಬರುವಂತ ಯುವಕರು ಮತ್ತೆ ಮಕ್ಕಳಿಗೆ ಪ್ರಸಾದವನ್ನ ಸಹ ವಿತರಣೆ ಮಾಡ್ತಿರೋದನ್ನ ನಾವು ಕಾಣ್ತಾ ಇದೀವಿ. ಈಗಾಗಲೇ ಏನು ಕಳೆದ ಒಂದು ವಾರದಿಂದ ಈ ಒಂದು ಕಾವಲ್ ಭೈರಸಂದ್ರ ಪ್ರದೇಶ ತೀವ್ರ ಒಂದು ಪ್ರಕ್ಷುಬ್ಧ ವಾತಾವರಣದಿಂದ ಕೂಡಿತ್ತು. ಮತ್ತೆ ಪೊಲೀಸರ ಸರ್ಪ ಗಾವಲಿನಲ್ಲೇ ಇದ್ದಂತ ಈ ಒಂದು ಏರಿಯಾದಲ್ಲಿ ಈಗ ಹಬ್ಬದ ಪ್ರಯುಕ್ತವಾಗಿ ಗಣೇಶ ಮೂರ್ತಿಯನ್ನ ಕೂರಿಸಿ ಒಂದು ಶಾಂತಿ ಸೌಹಾರ್ದತೆ ನೆಲೆಸಬೇಕು ಅಂತೇಳಿ ಇಲ್ಲಿನ ಯುವಕರು ಮುಂದಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಮುನಿರಾಜು, news 18 Kannada, ಬೆಂಗಳೂರು.
ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಮೊಬೈಲ್ ಕದ್ದಂತ ಒಂದು ಆರೋಪಿಗೆ, ಆ ಯುವಕನಿಗೆ ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಬಂಟ್ವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಲ್ಲಡ್ಕ ಎಂಬಲ್ಲಿ ಒಂದು ಘಟನೆ ನಡೆದಿದ್ದು, ಮೊಬೈಲ್ ಕದ್ದ ಎಂಬ ಕಾರಣಕ್ಕೆ ಉದಯ ಎನ್ನುವ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಸಚ್ಚು, ಪಚ್ಚು, ಶ್ರೀನಿವಾಸ್, ಚಂದ್ರ, ಹರೀಶ್ ಇವರು ಹಲ್ಲೆಯನ್ನ ಮಾಡಿರುವಂತದ್ದು. ಹಲ್ಲೆ ಮಾಡಿದವರ ವಿರುದ್ಧ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಾಲದ ಅಲ್ಪ ನಿಕ್ಕ ಪನ್ನೀರಲ್ಲಿ ಇತ್ತುಂಡ ಕೇನ್ನಾಗ ಕೊರ್ತೊಲೆ ಅಲ್ಪ ಸಾಲದ ಅಲ್ಪ ಕೊರ್ತೊಲೆತ.
ಮೊಬೈಲ್ ಕೊಂದದು ಕೊಡ್ತೆ.
ಅತ್ತ ಇಲ್ಲ ತಿನ್ನದು ಮತ್ತೆ ಇಂಚ ಅನ್ಪುನೇನ ಉದಯ.
ಮೊಬೈಲ್ ಪತ್ತೊಂದು ಇಂಬೇರ ಚೇಂಜ್ ಉಂಟು.
ಖಂಡಿತ ಖಂಡಿತಂದೇನು ಪರ್ತದು ಅವೇ ಖಂಡಿತಂದಿರ್ದು ಪರ್ತದು ದೆತ್ತದು ದತ್ತಿನಿಗೆ.
ನಿನ್ನ ಮೂಲೆ ತಿಂದೆ. ಸಿಮ್ ಮಾಡ್ತಾರೆ. ಸಿಮ್ಮು ಕಟ್ಟಿಂಗ್ ಕಂಡು ಮನ ಕಿತ್ತನ ಊರ್ದ ಬಜ್ಜೆ ಪೂರ ಮರ್ಯಾದೆ ಉಂಟಾದಿತ್ತೆ.
ಕೊರೋನಾ ಹೋಯ್ತು ಅಂತ ನಿರ್ಲಕ್ಷಿಸಬೇಡಿ, ಅಪಾಯದಲ್ಲಿದೆ ಸಿಲಿಕಾನ್ ಸಿಟಿ ಬೆಂಗಳೂರು. ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಗ್ತಾ ಇದೆ ಕೊರೋನಾ ಕೇಸ್ಗಳು. ಕೊರೋನಾ ಸೋಂಕು ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ದಿನೇ ದಿನೇ ಬೆಂಗಳೂರಿನಲ್ಲಂತೂ ವ್ಯಾಪಕವಾಗಿ ಹರಡ್ಕೊಳ್ತಾನೆ ಇರುವಂತದ್ದು. ಪ್ರತಿದಿನ 2,500ಕ್ಕೂ ಹೆಚ್ಚಿನ ಪ್ರಕರಣಗಳು ವರದಿ ಆಗ್ತಾನೆ ಹೋಗ್ತಾ ಇದೆ. ಆಗಸ್ಟ್ ತಿಂಗಳಿನಲ್ಲಿ ಬೆಂಗಳೂರಿನಲ್ಲಿ ಸೋಂಕು ವ್ಯಾಪಕವಾಗಿ ಹೆಚ್ಚಳವಾಗಿದೆ. ದೇಶದ ವಿವಿಧ ಮೆಟ್ರೋ ಸಿಟಿಗಳಿಗೆ ಹೋಲಿಸಿದ್ರೆ ಭಾರಿ ಏರಿಕೆಯನ್ನ ಕಂಡಿದೆ ಬೆಂಗಳೂರಿನಲ್ಲಿ ಕೊರೋನಾ ಸೋಂಕು. ಮುಂಬೈ, ಚೆನ್ನೈಗಿಂತಲೂ ಕೂಡ ಬೆಂಗಳೂರಿನಲ್ಲೇ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇದಾವೆ. ಮುಂಬೈನಲ್ಲಿ 16% ಕೇಸ್ಗಳು ಜಾಸ್ತಿ ಆಗಿದ್ರೆ ಚೆನ್ನೈನಲ್ಲಿ 30% ಮಾತ್ರ ಹೆಚ್ಚಳ ಆಗಿದೆ. ಆದ್ರೆ ಬೆಂಗಳೂರಿನಲ್ಲಿ 80% ಕೊರೋನಾ ಕೇಸ್ಗಳು ಹೆಚ್ಚಳವಾಗಿರುವಂತದ್ದು. ಆಗಸ್ಟ್ 1ರಿಂದ 20ರವರೆಗಿನ ಅಂಕಿಅಂಶಗಳ ಮಾಹಿತಿ ಇದು. ಮೆಟ್ರೋ ಸಿಟಿಗಳ ಪೈಕಿ ಪುಣೆ ಅತಿ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇರುವಂತಹ ಒಂದು ಸಿಟಿ ಆಗಿದೆ. ಪುಣೆಯ ನಂತರ ಇರುವಂತದ್ದು ಬೆಂಗಳೂರು. ಆಗಸ್ಟ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಕೊರೋನಾ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಬೇರೆ ಮೆಟ್ರೋ ಸಿಟಿಗಳಿಗೆ ಹೋಲಿಸಿದ್ರೆ ಸೋಂಕಿನ ಲೆಕ್ಕ ಬೆಂಗಳೂರಿನಲ್ಲಿ ಏರಿಕೆ ಆಗಿರುವಂತದ್ದು. ನಾನು ಹೇಳ್ತಾ ಇದ್ದೆ, ಈಗ ಆಲ್ರೆಡಿ ಆ Breaking News ನಲ್ಲಿ ತೋರಿಸ್ತಾ ಇದ್ವಿ, ಮುಂಬೈ ಮತ್ತೆ ಚೆನ್ನೈಗಿಂತಲೂ ಕೂಡ ಬೆಂಗಳೂರಿನಲ್ಲೇ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇರುವಂತದ್ದು. ಮುಂಬೈನಲ್ಲಿ 16%ರಷ್ಟಿದ್ರೆ ಚೆನ್ನೈನಲ್ಲಿ 30% ಹೆಚ್ಚಳ ಆಗ್ತಾ ಇದೆ. ಆದ್ರೆ ಬೆಂಗಳೂರಿನಲ್ಲಿ 80% ಹೆಚ್ಚಳವಾಗ್ತಾ ಇರುವಂತದ್ದು. ಇನ್ನ ಮೆಟ್ರೋ ಸಿಟಿಗಳ ಪೈಕಿ ಪುಣೆಯಲ್ಲಿ ಅತಿ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇದ್ರೆ ನೆಕ್ಸ್ಟ್ ಸೆಕೆಂಡ್ ಅಲ್ಲಿ ಇರುವಂತಹ ಒಂದು ಮೆಟ್ರೋ ಸಿಟಿ ಅದು ಬೆಂಗಳೂರಾಗಿದೆ. ಉಳಿದ ಸುದ್ದಿ.